ಮಾಲೂರು ತಾಲೂಕಿನ ನಿಡುಮಾಕನಹಳ್ಳಿ ಗ್ರಾಮದ ವಾಸಿಯಾದ ದೊಡ್ಡ ನಾಗಮ್ಮ ಅವರಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜ್ಞಾನ ವಿಕಾಸ ಕಾರ್ಯಕ್ರಮದ ವಾತ್ಸಲ್ಯ ಕಾರ್ಯಕ್ರಮದ ಅಡಿಯಲ್ಲಿ ಅಸಹಾಯಕರಾದ ದೊಡ್ಡ ನಾಗಮ್ಮ ಅವರಿಗೆ ವಾತ್ಸಲ್ಯ ಮನೆ ರಚನೆ ಮಾಡಿದ್ದು ಹಸ್ತಾಂತರ ಮಾಡಲಾಯಿತು. ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸುಶೀಲಮ್ಮ ಮುನಿರಾಜಪ್ಪ ಅವರಿಂದ ವಾತ್ಸಲ್ಯ ಮನೆಯನ್ನ ಹಸ್ತಾಂತರ ಮಾಡಿ ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ನಿರ್ಗತಿಕರು ಅಸಹಾಯಕರಿಗೆ ಮನೆ ರಚನೆ ಮಾಡಿಕೊಟ್ಟಿರುವುದು ತುಂಬಾ ಸಂತೋಷದ ವಿಷಯ. ಒಂದು ಮನೆ ನಿರ್ಮಿಸಿರುವುದು ಎಲ್ಲರ ಕನಸಾಗಿದ್ದು, ಅಸಹಾಯಕರಿಗೆ ಈ ಒಂದು ಕನಸು ನನಸು ಮಾಡುವ ಆಕಾಂಕ್ಷೆಯನ್ನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನನಸು ಮಾಡಿದೆ. ಮುಂದಿನ ದಿನಗಳಲ್ಲಿ ಇವರ ಸೇವೆಯು ಇದೇ ರೀತಿ ಮುಂದುವರಿಯಲಿ ಎಂದು ಆಶಿಸಿದ್ದಾರೆ. ಹಾಗೂ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಧರ್ಮಸ್ಥಳ ಸಂಸ್ಥೆಯ ಜಿಲ್ಲಾ ನಿರ್ದೇಶಕರಾದ ಪದ್ಮಯ್ಯ ಸಿಎಚ್ ಅವರು ಮಾತನಾಡಿ, ಧರ್ಮಸ್ಥಳ ಸಂಸ್ಥೆಯು ಬಡವರಿಗೆ ಕಲ್ಪವೃಕ್ಷ ಕಾಮಧೇನು ಆಗಿದೆ. ಅನೇಕ ಬಡ ಕುಟುಂಬಗಳಿಗೆ ಸಂಜೀವಿನಿಯಾಗಿ ಕೆಲಸ ಮಾಡುತ್ತಿದೆ. ಪೂಜ್ಯರು ಅನೇಕ ಜನ ಕಲ್ಯಾಣ ಕಾರ್ಯಕ್ರಮವನ್ನ ಮಾಡುತ್ತಿದ್ದಾರೆ ಎಂದು ಹೇಳಿದ್ದಾರೆ. ಕಾರ್ಯಕ್ರಮದಲ್ಲಿ ಪ್ರಾದೇಶಿಕ ಕಚೇರಿಯ ಜ್ಞಾನ ವಿಕಾಸ ವಿಭಾಗದ ಯೋಜನಾಧಿಕಾರಿಗಳಾದ ಸಂಧ್ಯಾ ವಿ ಶೆಟ್ಟಿ, ಯೋಜನಾಧಿಕಾರಿಗಳಾದ ಸತೀಶ್ ಹೆಚ್, ಗ್ರಾಮ ಪಂಚಾಯತ್ ಸದಸ್ಯರಾದ ವೆಂಕಟೇಶ್, ಭಾಗ್ಯ ರಘು, ಮುನಿಕೃಷ್ಣಪ್ಪ, ಮೇಲ್ವಿಚಾರಕ ಆದಿನಾರಾಯಣ ಸ್ವಾಮಿ, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ಉಷಾರಾಣಿ, ಒಕ್ಕೂಟದ ಮಾಸ್ತಿ ಒಕ್ಕೂಟ ಅಧ್ಯಕ್ಷೆ ಪವಿತ್ರ ಭಾಗವಹಿಸಿದ್ರು.
ಆಡು ಮುಟ್ಟಲು ಸೊಪ್ಪಿಲ್ಲ ಎನ್ನುವ ಹಾಗೆ ಅನೇಕ ಕಾರ್ಯಕ್ರಮಗಳನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ, ಯಶಸ್ವಿಯಾಗಿದೆ. ಇದಕ್ಕೆಲ್ಲ ಕಾರಣ ನಮ್ಮ ಜನಪ್ರತಿನಿಧಿಗಳು, ಇಂಥ ಹಿರಿಯರು, ಊರಿನ ಗಣ್ಯರು, ಇವರೆಲ್ಲ ಕೈ ಜೋಡಿಸುವುದರಿಂದ ಆಯ್ತು. ನಮ್ಮಿಂದ ಆಗಿಲ್ಲ, ಒಂದು ಕೈಯಿಂದ ಚಪ್ಪಾಳೆ ಆಗುದಿಲ್ಲ, ಎರಡು ಕೈ ಸೇರಿದ್ರೆ ಮಾತ್ರ ಚಪ್ಪಾಳೆ ಆಗುವ ಹಾಗೆ ಇವರೆಲ್ಲ ಸೇರಿದ್ದರಿಂದ ಒಕ್ಕೂಟ ಅಧ್ಯಕ್ಷರಿದ್ದಾರೆ, ಯಾವುದೇ ಪ್ರತಿಫಲ ಅಪೇಕ್ಷಿಸದೆ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಕೂಡ ಜವಾಬ್ದಾರಿ ಇದೆ, ಸಾಲ ಕೊಡಿಸುವಂಥ ಜವಾಬ್ದಾರಿ ಇದೆ. ಮತ್ತೆ ಅಭಿವೃದ್ಧಿಯಲ್ಲಿ ಅವರ ಪಾಲು ಕೂಡ ಇದೆ. ಗ್ರಾಮಸ್ಥರು ಏನಾದರೂ ಅಭಿವೃದ್ಧಿ ಆದರೆ, ಸಂಘದವರು ಅಭಿವೃದ್ಧಿ ಆದರೆ ಅದು ಅವರ ಪಾಲಿದೆ. ಅವರನ್ನು ಕೂಡ ನಾನು ಗುರುತಿಸಿಕೊಳ್ತೇನೆ. ಹಾಗೆ ಎಲ್ಲ ಈ ಒಂದು ಇವರಿಗೆ ಕೊನೆ ಉಸಿರಿರೋ ತನಕ ಒಳ್ಳೆಯ ರೀತಿಯಲ್ಲಿ ಇವರ ಜೀವನ ಸಾಗಲಿ, ಮಂಜುನಾಥ ಸ್ವಾಮಿಯ ಪೂರ್ಣಾನುಗ್ರಹ ಇರಲಿ, ಧರ್ಮ ದೇವತೆಗಳನ್ನು ಇವರನ್ನು ಹರಸಲಿ, ಸುಖ ಶಾಂತಿ ನೆಮ್ಮದಿ ಇವರದಾಗಲಿ ಅಂತ ಹೇಳಿಕೊಳ್ಳುತ್ತಾ, ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸಿ ನನ್ನ ಎರಡು
ರೂಪಿಸಿರೋದು ಒಳ್ಳೆಯ ವಿಚಾರ. ಇಂಥ ಕಾರ್ಯಕ್ರಮವನ್ನು ಇನ್ನೂ ರೂಪಿಸ್ಬೇಕು, ಇನ್ನೂ ರೂಪಿಸಿದ್ದೀರಿ, ಒಳ್ಳೆಯ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೀರಿ. ಆ ಧರ್ಮಸ್ಥಳದ ಒಂದು ಹೆಸರಿನಲ್ಲಿ ಒಳ್ಳೆಯ ಪ್ರಗತಿ ಆಗ್ತಾಯಿದೆ, ಒಳ್ಳೆಯ ಹೆಸರಿದೆ. ಇದೇ ಥರ ಮುಂದುವರ್ಸ್ಕೊಂಡು ಹೋಗಲಿ. ಇದೇ ಥರ ಮುಂದೆ ಒಳ್ಳೆಯ ಒಳ್ಳೆಯ ದೇವರೆಲ್ಲ ಅವ್ರಿಗೆ, ಹೆಗ್ಡೆಯವ್ರಿಗೆ ಒಳ್ಳೇದು ಮಾಡಲಿ. ಧರ್ಮಸ್ಥಳದ ಈ ಆ ರೂಪಣೆ ಅವರಿಗೆ ಸಲ್ಲಿಸಿದೆ. ಅವರ ಒಂದು ಈ ಇದರಿಂದ ಒಳ್ಳೆಯ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದಾರೆ. ಈ ಬೇಕಾದಷ್ಟು ಜನ ಅನುಕೂಲ ಪಡ್ಕೊಳ್ತಾ ಇದ್ದಾರೆ. ಎಲ್ಲ ಸಂಘಗಳನ್ನು ಲೋನ್ ಕೊಟ್ಟು ಅವ್ರಿಗೆ ಅನುಕೂಲ ಆಗ್ತಾರೆ ಮಾಡ್ತಾ ಇದ್ದಾರೆ. ಎಲ್ರಿಗೂ ಅನುಕೂಲ ಆಗ್ತಾ ಇದೆ. ಇದೇ ಥರ ನೀವು ಮುಂದುವರ್ಸ್ಕೊಂಡೋಗಿ ಈ ಕಾರ್ಯಕ್ರಮಕ್ಕೆ ಇಂಥ ಕಾರ್ಯಕ್ರಮವನ್ನು ಮಾಡಲಿ ಅಂತೇಳಿ ನಾನು ಹಾರೈಸ್ತಾ ಎಲ್ರಿಗೂ ಒಂದು ಮಾತನ್ನು ಮುಗಿಸ್ತೇನೆ.